ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಬೆನಕನಾಳ ಅಂತ ತೂಬಗೆರೆ ಹತ್ರ ಐತೆ, ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹತ್ರ ಬೆನಕನಾಳ ಅಂತ. ಬೆನಕ ಅಂತಂದರೆ ಗಣೇಶ, ವಿನಾಯಕ. ಬೆನಕನಾಳ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿನ ಪರಿಸರ ತುಂಬ ಚೆನ್ನಾಗೈತೆ. ಬೆನಕ ದೇವಸ್ಥಾನ ಹಳೇ ಕಾಲದ ದೇವಸ್ಥಾನ, ಮತ್ತು ಹೊಸದಾಗಿ ಭಕ್ತಾದಿಗಳಿಂದ ನಿರ್ಮಾಣಗೊಂಡಿರ್ತಕ್ಕಂಥ ಒಂದು ದೇವಸ್ಥಾನವನ್ನು ಕೂಡ ತೋರಿಸ್ತೀನಿ. ಬೆನಕನಾಳದಲ್ಲಿ ನೀರು ಹರಿತಾ ಇರ್ತವೆ ಯಾವಾಗಲೂ. ಇದು ಮಳೆಗಾಲ, ನೀರು ಹರಿತಾ ಇರ್ತವೆ. ಅದನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತೇಳಿ ನಾನೂ ತೂಬಗೆರೆಗೆ ಸೇರಿದ ನಮ್ಮ ಗೆಳೆಯರು NN Nagaraj ಅಂತ ನಾವು ಹೋಗ್ತಾ ಇದ್ದೀವಿ. ನಿಮಗೆ ಅಲ್ಲಿ ಬೆನಕನಾಳ ದೇವಸ್ಥಾನವನ್ನು ಪರಿಚಯ ಮಾಡಬೇಕು ಅಂತಲೇ ನಾವಿಬ್ಬರು ಬಂದಿರೋದು. ಪರಿಚಯ ಮಾಡಿಸ್ತೀನಿ, ಬನ್ನಿ. ಈ ಬೆನಕನಾಳ ದೇವಸ್ಥಾನಕ್ಕೆ ನಾನು ಹಲವಾರು ಬಾರಿ ಬಂದಿದ್ದೀನಿ. ಇವಾಗ ಐತಲ್ಲ ರಸ್ತೆ, ಆ ಥರ ರಸ್ತೆ ಇರಲಿಲ್ಲ, ಭಾಳ ಅಧ್ವಾನವಾಗಿತ್ತು ರಸ್ತೆ. ಇತ್ತೀಚಿನ ದಿನಗಳಲ್ಲಿ ಈ ರಸ್ತೆಯನ್ನು ಸ್ವಲ್ಪ ಅಭಿವೃದ್ಧಿಪಡಿಸಿದ್ದಾರೆ. ಇಲ್ಲಿಗೆ ಬರೋ ಭಕ್ತಾದಿಗಳಿಗೆ ಅನುಕೂಲಕ್ಕೋಸ್ಕರ ಸ್ವಲ್ಪ ರಸ್ತೆಯನ್ನು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಅಲ್ಲಿ ಕಾಣೋದೇ ದೇವಸ್ಥಾನ, ಬೆನಕನಾಳ ದೇವಸ್ಥಾನ, ಬೆನಕ ತುಂಬ ಚೆನ್ನಾಗೈತೆ. ಇದೆಲ್ಲ ಈ ಜಕ್ಕಲಮಡುಗು ಐತಲ್ಲ, ಈ ಜಕ್ಕಲಮಡುಗು ಮೇಲೆ ಬರೋದೇ ಈ ಬೆನಕನಾಳ ದೇವಸ್ಥಾನ. ತುಂಬ ಚೆನ್ನಾಗೈತೆ. ಕಾಡು, ಇದು ಕಾಡು ಪ್ರದೇಶ, ತುಂಬ ಗಿಡ ಮರ ಇರತಕ್ಕಂಥ ಪ್ರದೇಶ ಇದು. ರಸ್ತೆ ಮಾಡೋರು ನೋಡ್ರಿ, ಭಕ್ತಾದಿಗಳಿಗೆ ಅನುಕೂಲಕ್ಕೋಸ್ಕರ ರಸ್ತೆ ಚೆನ್ನಾಗಿ ಮಾಡಿದ್ದಾರೆ. ಆರಾಮಾಗಿ ಬರ್ಬೋದು ದೇವಸ್ಥಾನಕ್ಕೆ. ಇದೇ ಬೆನಕಪ್ಪನ ಕ್ಷೇತ್ರ. ಈ ಬೆನಕಪ್ಪನ ಕ್ಷೇತ್ರದಲ್ಲಿ ಯಾರೂ ಕೂಡ ಮದ್ಯ ಮತ್ತು ಮಾಂಸವನ್ನು ಸೇವನೆ ಮಾಡೋಂಗಿಲ್ಲ, ನಿಷೇಧ. ಅದಕ್ಕೋಸ್ಕರನೇ ಕೆಲವರು ಇಲ್ಲಿಗೆ ಬೆನಕನಾಳ ಅಂತಂದರೆ ಏನೋ ಇಲ್ಲಿ ಕಾಡು ಅರಣ್ಯ ಪ್ರದೇಶ, ಇಲ್ಲಿ ಚೆನ್ನಾಗಿ ಎಣ್ಣೆ ಹೊಡಿಬೋದು, ಮಾಂಸ ತಿನ್ಬೋದು ಅಂತ ಬರ್ತಾರೆ. ಇಲ್ಲಿ ವಿನಾಯಕ ಇರೋದು, ಗಣೇಶ ಇರೋದು, ಬೆನಕಪ್ಪ ಇರೋದು. ಅದಕ್ಕೋಸ್ಕರನೇ ಮದ್ಯ ಮತ್ತು ಮಾಂಸವನ್ನು ಸಂಪೂರ್ಣ ನಿಷೇಧ ಮಾಡಿದ್ದಾರೆ. ಯಾರೂ ಕೂಡ ಮದ್ಯಪಾನ ಮತ್ತು ಮಾಂಸವನ್ನು ಸೇವಿಸೋಂಗಿಲ್ಲ ಇಲ್ಲಿ. ಅಂಥ ಪವಿತ್ರವಾದ ಬೆನಕನಾಳ ಕ್ಷೇತ್ರದಲ್ಲಿ ಭಕ್ತಾದಿಗಳು ಹಂಗೆ ಮಾಡಬಾರ್ದು ಅಂಥೇಳಿ ಇಲ್ಲಿಗೆ ಬರೋರು ಸೂಚನೆ ಫಲಕ ಬರೆದಿದ್ದಾರೆ. ಉತ್ತರ ಪಿನಾಕಿನಿ ನದಿ ಹರಿಯೋದು. ಈ ಉತ್ತರ ಪಿನಾಕಿನಿ ನದಿ ಹರಿದು ಜಕ್ಕಲಮಡುಗು ಡ್ಯಾಮ್ಗೆ ನೀರು ಸೇರ್ತವೆ. ಇತ್ತ ಕಡೆ ಮಳೆ ಕಡಿಮೆ ಆಗಿರೋದ್ರಿಂದ ನೀರು ಅಷ್ಟಕ್ಕಷ್ಟೇ ಇರೋದು. ತುಂಬ ಪರಿಸರ ತುಂಬ ಚೆನ್ನಾಗೈತೆ ನೋಡ್ರಿ. ಎಲ್ಲ ಗಿಡ ಮರದ ಮಧ್ಯೆ ನಾವಿದ್ದೀವಿ. ಇದೇ ಬೆನಕನ ದೇವಸ್ಥಾನ.
ನೀರು ಹರಿತಾ ಇದೆ ನೋಡಿ.
ನೀರು ಹರಿತಾವೆ, ಸಣ್ಣಗೆ ಹರಿತಾವೆ. ಮಳೆ ಕಡಿಮೆ ಬಿದ್ದಿರೋದಿಲ್ಲಿ.
ತುಂಬ ಚೆನ್ನಾಗೈತೆ ಇದು. ನೀವು ಒಂದ್ಸರಿ ನೋಡ್ಬೋದಾದ ದೇವಸ್ಥಾನ ಬೆನಕನಾಳ. ಬೆನಕನಾಳ, ಬೆನಕ ಅಂತಂದರೆ ವಿನಾಯಕ ಅಂತ, ಗಣೇಶ ವಿನಾಯಕ ಅಂತ ನಾವು ಪೂಜೆ ಮಾಡ್ತೀವಿ. ಅದಿರೋದು. ಬಾಗಿಲು ತೆಗಿಬೋದು ಸ್ವಾಮಿ?
ತೆಗಿಬೋದು.
ಬಾಗಿಲು ತೆಗಿತಾ ಇದ್ದೀವಿ. ಲೈಟ್ ಹಾಕಿ ಸರ್. ಇಲ್ಲಿ
ಕರೆಂಟ್ ಇದೆ.
ಗಣೇಶ ಉದ್ಭವ ಮೂರ್ತಿ ಇರೋದು ನೋಡ್ರಿ, ಉದ್ಭವ ಮೂರ್ತಿ ಇದು. ಆ ಉದ್ಭವ ಮೂರ್ತಿ ಗಣೇಶನ ಎದುರು ನಂದಿ ಐತೆ, ಶಿವಲಿಂಗ ಐತೆ. ಈ ಬೆನಕ ಅಂತಂದ್ರೆ ಹೇಳಿದ್ದೀನಲ್ಲ ವಿನಾಯಕ ಅಂತ, ಈ ವಿನಾಯಕನ ದೇವಸ್ಥಾನ ಇದು. ಉದ್ಭವ ಮೂರ್ತಿ, ಹಳೆ ಕಾಲದ ದೇವಸ್ಥಾನ. ಇದಕ್ಕೆ ಸಂಬಂಧಿಸಿ ಹಳೆ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಇದರ ದೇವಸ್ಥಾನದ ವಿಶೇಷವನ್ನು ಕೂಡ ನಾನು ಇಲ್ಲಿನ ಅರ್ಚಕರಿದ್ದಾರೆ, ಅವ್ರನ್ನ ಅರ್ಚಕರನ್ನ ಕೇಳಿ ತಿಳ್ಕೊತೀನಿ. ನಿಮ್ಮ ಈ ಬೆನಕನ ನಾಳದ ಗಣೇಶನ ಬಗ್ಗೆ ನಾನು ವಿವರವಾಗಿ ವಿವರಿಸ್ತೇನೆ. ಇದು
ಇದೇ ಮೂಲ ದೇವರು ವಿಘ್ನೇಶ್ವರ.
ಮೂಲ ದೇವರು, ಇದು ಮೂಲ ದೇವರು ವಿಘ್ನೇಶ್ವರ ಬೆನಕನಾಳ. ಇದು ಹಳೆ ದೇವಸ್ಥಾನ ಗುಡಿ, ಹಳೆ ದೇವಸ್ಥಾನ ಇದು, ತುಂಬ ಹಳೆಯದು. ಬೆನಕಪ್ಪನವರ ದೇವಸ್ಥಾನದಲ್ಲಿದ್ದೀವಿ. ಈ ದೇವಸ್ಥಾನಕ್ಕೆ ದೂರ ದೂರ ಪ್ರಾಂತದ ಭಕ್ತಾದಿಗಳಿದ್ದಾರೆ. ತುಮಕೂರು, ಬೆಂಗಳೂರು ಹತ್ತು ಕಡೆಯಿಂದ ವೀರಶೈವರು ಈ ಮನೆ ದೇವರು ಇದು ವೀರಶೈವರಿಗೆ. ಅವರೆಲ್ಲ ಮಹಾಶಿವರಾತ್ರಿ ಹಬ್ಬದ ದಿನ ಇಲ್ಲಿಗೆ ಬಂದು ಪೂಜೆಗಳು ಮಾಡಿಸ್ತಾರೆ. ಪೂಜೆ ಜೊತೆಗೆ ಇಲ್ಲೇ ಜಾಗರಣೆ ಮಾಡ್ತಾರೆ. ಈ ಜಾಗರಣೆ ಮಾಡಿ ಹಬ್ಬ ಮಾಡ್ಕೊಂಡು ಇಲ್ಲಿಂದ ಅವರು ಅವರ ಮನೆಗಳಿಗೆ ತರ್ತಾರೆ. ತುಂಬ ಪವಿತ್ರವಾದ ಬೆನಕಪ್ಪನ ಕ್ಷೇತ್ರ ಇದು. ಈ ಬೆನಕಪ್ಪನ ಕ್ಷೇತ್ರ ಇದ್ರ ವಿಚಾರ ಬಗ್ಗೆ ತೂಬಗೆರೆಗೆ ಸೇರಿದ ಭಕ್ತಾದಿ ಒಬ್ಬರು ನಾಗರಾಜ್ ಅಂತೇಳಿ ಅವರು ಮಾತನಾಡ್ತಾರೆ ನೋಡಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ನಾಗರಾಜ್ ಅಂತ. ಈ ಒಂದು ಕ್ಷೇತ್ರಕ್ಕೆ ನಾನು ನನ್ನ ಬಾಲ್ಯ ಜೀವನದಿಂದನೂ ಬರ್ತಾಯಿದ್ದೀನಿ. ಈಗ ನನಗೆ 59 ವರ್ಷ.
ನನ್ನ ಬಾಲ್ಯದಿಂದಲೂ ಕೂಡ ನನ್ನ ಸ್ನೇಹಿತರ ಜೊತೆಯಲ್ಲಿ ಬರ್ತಾ ಇದ್ದೆ ಇಲ್ಲಿಗೆ. ಯಾಕೆಂದರೆ ಇಲ್ಲಿ ನಮ್ಮೂರಿನವರೇ ವೀರಶೈವರು ಇದನ್ನು ಅರ್ಚಕರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಈ ದೇವಸ್ಥಾನದ ಅರ್ಚಕರಾಗಿ. ಅವ್ರ ಪ್ರಕಾರ ಹೇಳುವಂತಹದ್ದು ಇದು ಸಾವಿರಾರು ವರ್ಷಗಳಿಂದ ಇದ್ದಂತಹ ಒಂದು ಪವಿತ್ರ ಕ್ಷೇತ್ರ. ಈ ದೇವಸ್ಥಾನ ಇರಲಿಲ್ಲ, ಬರೀ ಒಂದು ವಿಗ್ರಹ ಮಾತ್ರ ಇತ್ತು. ಈಗ ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ದೇವಸ್ಥಾನವನ್ನು ಕಟ್ಟಿಸಿ ಎಲ್ಲ ಭಕ್ತಾದಿಗಳು ಬಂದು ಹೋಗಲಿಕ್ಕೆ ಸಹಾಯ ಮಾಡಿರುವಂತಹ ಒಂದು ಸ್ಥಳ ಆಗಿದೆ. ಯಾಕೆಂದರೆ ಈ ಒಂದು ಏರಿಯಾದಲ್ಲಿ ಭಾಳಷ್ಟು ಸದಾ ನೀರು ಹರಿಯುವಂತಹದ್ದು, ಉತ್ತರ ಪಿನಾಯಕಿನಿ ನದಿ ಹರಿಯುತ್ತಾ ಇರುತ್ತೆ. ಈ ವರ್ಷ ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ನೀರು ಕಡಿಮೆ ಆಗ್ತಾ ಇದೆ. ಇಲ್ಲಿ ಹರಿಯುವಂತಹ ನೀರು ಜಕ್ಕಲಮಡುಗು ಪ್ರಾಜೆಕ್ಟನ್ನು ಸೇರಿ ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರ ನಗರಕ್ಕೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಅಂತಹ ಒಂದು ಸುಂದರವಾದ ವಾತಾವರಣದಲ್ಲಿರುವಂತಹ ಈ ಒಂದು ದೇವಸ್ಥಾನ ಎಲ್ಲರಿಗೂ ಅತ್ಯಂತ ಆಕರ್ಷಣೀಯವಾಗಿದೆ. ಯಾಕೆಂದರೆ ಈ ಸ್ಥಳಕ್ಕೆ ಬಂದರೆ ನಾವೊಂದು ಅರ್ಧ ಗಂಟೆ ಅಥವಾ ಒಂದು ದಿವಸದ ಮಟ್ಟಿಗೆ ನಾವು ಇಲ್ಲಿ ಕಾಲ ಕಳೀಬೋದು. ಯಾವುದೇ ಹಲವಾರು ಏನು ಗೋಜಲುಗಳಿಂದ ಜೀವನ ನಡೆಸ್ತಾ ಇರುವಂಥ ಸಮಯದಲ್ಲಿ ಇಂತಹ ಒಂದು ಪ್ರಶಾಂತವಾದ ಸ್ಥಳಕ್ಕೆ ಬಂದು ಒಂದು ದಿವಸ ಕಾಲ ಕಳೆದು ದೇವರ ಸನ್ನಿಧಾನದಲ್ಲಿದ್ದು ಇಲ್ಲೇ ಒಂದು ಅಡಿಗೆ ಮಾಡಿ ತಿಂದು ಕಾಲವನ್ನು ಕಳೆದು ಹೋದರೆ ನೆಮ್ಮದಿ ಸಿಗುತ್ತೆ ಅನ್ನೋ ಒಂದು ಮನೋಭಾವನೆ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಜನಗಳು ಬಂದು ಹೋಗ್ತಾ ಇದ್ದಾರೆ. ಇವತ್ತು ಈ ದೇವರಿಗೆ ಅನೇಕ ಜನ ಮನೆ ದೇವರಾಗಿ ಮಾಡ್ಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ, ಬೆಂಗಳೂರು, ತುಮಕೂರು ಮತ್ತು ತೂಬಗೆರೆ ಈ ಕಡೆ ಒಂದು ಭಾಗಗಳಿಂದ ಎಲ್ಲ ಬಂದು ಸೋಮವಾರ, ಪ್ರತಿ ಸೋಮವಾರ ಪೂಜೆ ನಡೀತಾ ಇರುತ್ತೆ. ಜೊತೆಗೆ ಕಾರ್ತಿಕ ಸೋಮವಾರ ಮತ್ತು ಈ ಒಂದು ಮಹಾಶಿವರಾತ್ರಿ ಸಮಯದಲ್ಲಿ ಜಾಗರಣೆ ಮಾಡುವುದರ ಮೂಲಕ ಇಲ್ಲಿ ಅತಿ ಹೆಚ್ಚು ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಸಿ ಸಾರ್ವಜನಿಕರಿಗೆ ಊಟ ಉಪಚಾರಗಳನ್ನು ಮಾಡಿಸುವಂತಹದ್ದು, ಇಲ್ಲಿ ಸ್ನಾನ ಮಾಡಿ ಪವಿತ್ರವಾದ ಒಂದು ನೀರಿನಲ್ಲಿ ಸ್ನಾನ ಮಾಡಿ ಅವರಿಗೆ ಬೇಕಾದಂತಹ ಬೇಡಿಕೆಗಳನ್ನ ಬೇಡ್ಕೊಂಡಾಗ ಅವರಿಗೆ ಸಿಗುವಂತಹ ಒಂದು ಏನು ದೇವರು ಕೊಡುವಂತಹ ವರ, ಅವರಿಗೆ ಭಾಳಷ್ಟು ನಂಬಿಕೆ ಇರುವಂಥ ಸ್ಥಳ. ಆದ್ದರಿಂದ ಇವತ್ತು ನಾವು ಈ ಸ್ಥಳದಲ್ಲಿ ಬಂದು ಎಲ್ರಿಗೂ ಪರಿಚಯ ಮಾಡಬೇಕು ಅಂತ ನಮ್ಮ ರೆಡ್ಡಿ ಸರ್ ಕೇಳಿದಾಗ ನಾನು ಒಂದೆರಡು ಮಾತಾಡಲಿಕ್ಕೆ ಬಂದೆ. ಈ ಒಂದು ಸ್ಥಳ ಇಷ್ಟರ ಮಟ್ಟಿಗೆ ಪ್ರಸಿದ್ಧ ಆಗಿದೆ. ಯಾರಾದರೂ ಒಂದ್ಸರಿ ಈ ಒಂದು ವಿಡಿಯೋವನ್ನು ನೋಡಿದ್ರೆ ದಯವಿಟ್ಟು ಈ ಸ್ಥಳಕ್ಕೆ ಬಂದು ವಿಸಿಟ್ ಕೊಟ್ಟು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಈ ಕ್ಷೇತ್ರಕ್ಕೆ ಬರಬೇಕಾದ್ರೆ ಹೇಗೆ ಬರಬೇಕು ಅನ್ನೋದು ಮಾರ್ಗ ಹೇಳ್ತೀನಿ. ಬೆಂಗಳೂರಿಂದ ಬರೋರು ದೊಡ್ಡಬಳ್ಳಾಪುರ ಬರಬೇಕು. ದೊಡ್ಡಬಳ್ಳಾಪುರದಿಂದ ತೂಬಗೆರೆ, ತೂಬಗೆರೆಯಿಂದ ಎದ್ಲಲ್ಲಿಗೆ ಬರಬೇಕು. ಎದ್ಲಲ್ಲಿ ಮಾರ್ಗವಾಗಿ ರಸ್ತೆ ಇವಾಗ ಚೆನ್ನಾಗೈತೆ, ಸೂಪರ್ ಆಗೈತೆ, ಚೆನ್ನಾಗೈತೆ, ಬರ್ಬೋದು. ಟೂ ವೀಲರು, ಕಾರು ಎಲ್ಲ ದೇವಸ್ಥಾನದ ಮುಂದಕ್ಕೆ ಬರ್ತವೆ. ನೀವು ದೇವಸ್ಥಾನಕ್ಕೆ ಬಂದು ದೇವರನ್ನು ದರ್ಶನ ಮಾಡ್ಬೋದು. 20 ವರ್ಷದ ಹಿಂದೆ ಈ ಬೆನಕನಾಳ ಕ್ಷೇತ್ರಕ್ಕೆ ಬಂದಿದ್ದಾಗ ಇದು ಕಲ್ಲಿನಾಗ ನಿರ್ಮಿಸಿರುವ ಸೇತುವೆ.
ಹತ್ತು ಕಡೆಯಿಂದ ಇತ್ತ ಕಡೆ ಬರಬೇಕು ಅಂತದ್ದು ಜಾಗ ಇದು. ಆವಾಗ ಸೇತುವೆ ಇರಲಿಲ್ಲ, ನೀರು ಹರಿತಾ ಇದ್ದರೆ ನೀರು ದಾಟ್ಕೊಂಬರೋವೆ. ಇವಾಗ ಭಕ್ತಾದಿಗಳ ಅನುಕೂಲಕ್ಕೋಸ್ಕರ ಇಲ್ಲಿ ಸೇತುವೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಸೇತುವೆ ಕೂಡ ಭಾಳ ಸ್ಟ್ಯಾಂಡರ್ಡಾಗಿ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ನೀವು ಬರಬೋದು. ಇಲ್ಲೇ ಒಂದು ಮಠ ಕೂಡ ಐತೆ ಅಡುಗೆ ಮಾಡ್ಕೊಳೋದಕ್ಕೆ. ಅಡುಗೆ ಮಾಡ್ಕೊಂಡು ಇಲ್ಲೇ ತಿಂದು ಇದ್ದು ಹೋಗೋದಕ್ಕೆ ಹಳೇ ಕಾಲದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಮರ ಇದು, ಮಠ ಇದು. ನೋಡಿ, ಇಲ್ಲಿ ಅಶ್ವತ್ಥ ಕಟ್ಟೆ ಐತೆ. ಕಟ್ಟೆ ಹತ್ರ ನಾಗರಕಲ್ಲು ಐತೆ. ನಾಗರಕಲ್ಲಿಗೆ ಪೂಜೆ ಮಾಡ್ಬೋದು. ಪರಿಸರ ಚೆನ್ನಾಗೈತೆ. ದೊಡ್ಡ ದೊಡ್ಡ ಮರಗಳೈತೆ.
ಅಡುಗೆ ಶಾಲೆಗಳು.
ಈ ಅಡುಗೆ ಶಾಲೆಗಳಿವು, ಅಡುಗೆ ಮಾಡ್ಕೊಳಕ್ಕೆ ನಿರ್ಮಾಣಗೊಂಡಿರ್ತಕ್ಕಂಥ ಶಾಲೆಗಳು. ಈಗ ಇದಕ್ಕೆ ಯಾವಾಗ ಕಟ್ಟಿದ್ರು ಅನ್ನೋದು ದಾಖಲೆಗಳು ಕಾಣಲಿಲ್ಲ. ಒಟ್ಟಿನ ಕಟ್ಟಡ ಮಾತ್ರ ತುಂಬ ಹಳೇದಾಗಿ ಕಾಣಿಸ್ತಾ ಐತೆ. ಆರಾಮಾಗಿ ಬರ್ಬೋದು ಇದೇ ಮಾರ್ಗವಾಗಿ. ಇಲ್ಲೇ ಸಣ್ಣದಾಗಿ ಶನಿಮಹಾತ್ಮನ ದೇವಸ್ಥಾನ ಕೂಡ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಇದು ತುಂಬ ಹಳ್ಳ ಇದು ನೋಡಿ, ನೀರು ಹರಿತಾ ಐತೆ ಈ ಹಳ್ಳದ ಹತ್ರ. ಇಲ್ಲಿ ನೋಡ್ರಿ, ನೀರು ಎಷ್ಟು ಬೇಸಿಗೆ ಆದರೂ ಕೂಡ ಈ ನೀರು ಹಿಂಗೆ ಹರಿತಾ ಇರ್ತವೆ.
ಇನ್ನು ಮುಂದೆ ಜೋರಾಗಿ
ಇನ್ನು ಮುಂದೆ ಜೋರಾಗಿ ಹರಿತಾ ಐತಂತೆ, ನೋಡಿಸ್ತೀನಿ. ಇದು ಶನಿಮಹಾತ್ಮನ ದೇವಸ್ಥಾನ. ಈ ಶನಿಮಹಾತ್ಮನ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ಒಂದು ಕಾಲದಲ್ಲಿ ಬೆನಕನಾಳ ಅಂತಂದರೆ ಶನಿಮಹಾತ್ಮನ ದೇವಸ್ಥಾನ ತುಂಬ ಫೇಮಸ್ ಆಗಿತ್ತು. ತುಂಬ ತುಂಬ ಫೇಮಸ್ ಆಗಿತ್ತು. ಇದು ಯಾವುದಕ್ಕೂ ಇದ್ದಕ್ಕಿದ್ದಂಗೆ ಒಂದೇ ಸರಿ ಭಕ್ತಾದಿಗಳು ಬರೋದನ್ನು ಬಿಟ್ಬಿಟ್ರು. ಭಕ್ತಾದಿಗಳು ಬರ್ದೇ ಇರೋದಕ್ಕೆ ಹಲವಾರು ಕಾರಣಗಳನ್ನು ಹೇಳ್ಬೋದು. ಬಟ್ಟು ಒಂದು ಕಾಲದಲ್ಲಿ ಮಾತ್ರ ದೇವರು ದೇವಸ್ಥಾನ ಸಖತ್ ಫೇಮಸ್ ಆಗಿತ್ತು. ತುಂಬ ಚೆನ್ನಾಗೈತೆ ಶನಿಮಹಾತ್ಮನ ದೇವಸ್ಥಾನ. ನೋಡ್ರಿ, ಬಾಗಿಲು ಹಾಕಿದ್ದಾರೆ. ನಾನು ದೂರದಿಂದಾನೇ ನಿಮಗೆ ದೇವರನ್ನು ದರ್ಶನ ಪಡೆಯೋಂಗೆ ವ್ಯವಸ್ಥೆ ಮಾಡಿದ್ದೀನಿ. ತುಂಬ ಪವಿತ್ರವಾದ ಮತ್ತು ಶಕ್ತಿವಂತವಾದ ಶನಿಮಹಾತ್ಮನ ದೇವಸ್ಥಾನ ಇದು. ತುಂಬ ಒಳ್ಳೆಯ ದೇವಸ್ಥಾನ, ತುಂಬ ಚೆನ್ನಾಗೈತೆ ಪರಿಸರ. ನಿಮಗೆ ದೇವಸ್ಥಾನದ ಮುಂದೆ ಪರಿಸರವನ್ನು ಕೂಡ ನೋಡಿಸ್ತೀನಿ ಬನ್ನಿ. ಇದೈತಲ್ಲ, ಇವೆಲ್ಲ ಚಿಲುಮೆ ಇದ್ದಂಗೆ ನೀರು ಎನಿ ಟೈಮ್ ಇರ್ತವೆ. ಇತ್ತ ಕಡೆ ನೀರು ಬಂಡೆ ಗುಂಡುಗಳ ಮೇಲೆ ನೀರಿರುತ್ತೆ. ನಾನು ಅದನ್ನು ತೋರಿಸ್ತೀನಿ ನಿಮಗೆ. ಅಂದರೆ ಫಸ್ಟ್ ಬಂದಾಕಂತೂ ಇವಾಗ ಚೆನ್ನಾಗಿ ಅಭಿವೃದ್ಧಿ ಆಗಿದೆ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳು ದೂರದಿಂದ ಬರ್ತಾರೆ. ಭಾನುವಾರ ಶನಿವಾರ ವೀಕೆಂಡಲ್ಲೂ ಕೂಡ ಇಲ್ಲಿ ಬೆಂಗಳೂರಿಂದ ಭಕ್ತಾದಿಗಳು ಬರ್ತಾರೆ. ನೋಡ್ರಿ, ಇಲ್ಲಿ ನೀರು ಹರಿತಾನೆ ಇರ್ತವೆ. ಇಲ್ಲಿ ಮಳೆಗಾಲದಲ್ಲಿ ತುಂಬ ನೀರು ಹರಿತವೆ. ಬಟ್ ಇವಾಗ ಮಳೆ ಇಲ್ಲ, ಸಣ್ಣದಾಗಿ ಹರಿತಾವೆ.
ನೋಡ್ರಿ, ಅದು ಎಲ್ಲಿ ಹೋಗಲ್ಲ, ಎಲ್ಲ ನೀರು ಇಲ್ಲೇ ಬರ್ತವೆ. ಒಂದು ಇಂಚು ನೀರು ಹರಿತಾವೆ ಅಷ್ಟೇ, ಇಲ್ಲಾಂದರೆ ಒಂದು ಇಂಚು ನೀರು ಹರಿತಾವೆ. ಭಕ್ತಾದಿಗಳು ಬಂದು ಸ್ನಾನಗಳು ಮಾಡಿ ಶನಿಮಾತ್ಮನಿಗೆ ಪೂಜೆ ಮಾಡಿ ಬಟ್ಟೆ ಇಲ್ಲೇ ಬಿಟ್ಟು ಹೋಗ್ತಾರೆ. ನೀವು ಗಮನಿಸಿದ್ರೆ ಇಲ್ಲೋ ಗೊತ್ತಿಲ್ಲ, ಪಾವಗಡದಲ್ಲಿ ಹೋದರೆ ನಾವು ಹಾಕ್ಕೊಂಡಿರೋ ಬಟ್ಟೆ ಹಾಕ್ಕೊಂಡು ಅಲ್ಲೇ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ನೀರು ಹರಿತಾವೆ ನೋಡ್ರಿ, ನೀರು ಹರಿತಾವೆ. ಬಟ್ ಏನು ಫಾಲ್ಸ್ ಟೈಪ್ ಏನಿಲ್ಲ, ಸಣ್ಣದಾಗಿ ನೀರು ಹರಿತಾ ಹೋಗ್ತಾವೆ. ಈ ನೀರು ಬೇಸಿಗೆಯಲ್ಲಿ ಕೂಡ ಹಿಂಗೆ ನಿಂತಿರ್ತವೆ, ಹರಿಯಲ್ಲ. ಹಸುಗಳಿಗೆ ದನಗಳಿಗೆ ಇವಕ್ಕೆ ನೀರಿನ ಸಮಸ್ಯೆ ಇಲ್ದಂಗೆ ಮಾಡ್ತಾವೆ ಇಲ್ಲಿ.
ಹಲೋ
ಇವೆಲ್ಲ ಶಬ್ದನೇ ಒಂಥರ ಇರುತ್ತೆ, ನೀರು ಹರಿಯೋ ಶಬ್ದನೇ.
ಬಸ್ಸ
ಇವಾಗ ನೀರೆಲ್ಲ ನಿಂತವೆ, ಸಣ್ಣದಾಗಿ ಹರಿತಾವೆ. ಮತ್ತೊಂದು ವಿಶೇಷವನ್ನು ನಿಮ್ಗೆ ಹೇಳಲೇಬೇಕಾಗತ್ತೆ. ಇಲ್ಲಿ ಇದು ಎಲ್ಲ ಕಾಡು ಪ್ರದೇಶನೇ, ಫುಲ್ ಅರಣ್ಯದಲ್ಲಿ ಇರ್ತಕ್ಕಂಥ ಜಾಗ ಇದು. ಚಿರತೆಗಳು ಕೂಡ ಅವೆ. ಚಿರತೆಗಳು ಈ ನೀರು ಸಿಗ್ತಾವಲ್ಲ ಕುಡಿಯೋಕ್ಕೆ, ಅದಕ್ಕೋಸ್ಕರ ಚಿರತೆಗಳು ಕೂಡ ಇಲ್ಲಿ ಈ ಅರಣ್ಯದಲ್ಲಿ ಐತೆ ಅಂತ ಹೇಳ್ತಾವ್ರೆ.
ಇಲ್ಲ, ಮೊನ್ನೆ ಒಂದು ಹಿಡಿದ್ರು ಅರಣ್ಯ ಇಲಾಖೆಯವರು.
ಮೊನ್ನೆ ಇತ್ತೀಚೆಗೆ ಒಂದು 15-20 ದಿನದಲ್ಲೇ ಒಂದು ಚಿರತೆಯನ್ನು ಹಿಡಿದಿದ್ದಾರೆ. ಅದಕ್ಕೋಸ್ಕರ ಬರೋ ಭಕ್ತಾದಿಗಳು ಜಾಗ್ರತೆಯಿಂದ ಬರಬೇಕು. ಹಿಂಗೆ ಹೋಗ್ತಾ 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 ಪೂರ್ತಿ ಕಲ್ಲುಗುಡ್ಡೆಗಳೇ, ಕಲ್ಲ ಮೇಲೆ ನಡ್ಕೊಂಡು ಹೋಗ್ಬೇಕು. ನೀವು ಒಂದು ದಿನ ಬಂದು ಹೋಗೋದಕ್ಕೆ ಇದು ತುಂಬ ನೋಡ್ಬೇಕಂತ ಜಾಗ. ಬೆಂಗಳೂರು ಜನಕ್ಕೆ ಇವೆಲ್ಲ ಎಲ್ರಿ ನೋಡೋಕ್ಕಾಗತ್ತೆ ಇಂಥ ಜಾಗವನ್ನು? ನೋಡ್ರಿ, ಇನ್ನು ಮುಂದಕ್ಕೆ ಹೋದ್ರೆ ಚಿರತೆ ಪರತೆ ಬರ್ತೈತೆ ಅಂತ ನನಗೂ ಭಯ ಅನಿಸ್ತೈತೆ. ಅದಕ್ಕೋಸ್ಕರ ನಾನು ಇಲ್ಲಿಗೆ ಹಿಂಗೆ ಹೋಗೋಣ ಅಂತ ಇದ್ದೀನಿ.
ನೀರಲ್ಲಿ ಹರಿತಾ ಇದೆ,
ನೋಡ್ರಿ, ನಮ್ಮ ಸಾರು ಇನ್ನೂ ಸ್ವಲ್ಪ ತೋರಿಸಿ ಅಂತ ಹೇಳ್ತಾ ಅವ್ರೆ. ಜಾಗ ಸೂಪರ್ ಆಗೈತೆ. ಈ ನೀರು ಪೂರ್ತಿ ಜಕ್ಕಲಮಡುಗಕ್ಕೆ ಹೋಗೋದು. ಈ ಜಕ್ಕಲಮಡುಗಕ್ಕೆ ಹೋಗೋ ನೀರು ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರ ಜನ ಕುಡಿಯೋ ನೀರಕ್ಕೆ ಬಳಸ್ತಾರೆ. ನೋಡ್ರಿ, ನೀರು ಹರಿತಾ ಇರೋದು, ಧುಮ್ತಾ ಐತೆ ನೀರು. ಫುಲ್ಲು ಮಳೆಗಾಲದಲ್ಲಿ ಬರಬೇಕು, ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತತೆ, ತುಂಬ ಚೆನ್ನಾಗಿರ್ತತೆ.
ಅಲ್ಲಿ ರಭಸವಾಗಿ ಹರಿತೆ.
ನೀರು ಹರಿತಾವೆ, ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಮೇಲ್ಗಡೆಯಿಂದ ನಾನು ತೋರಿಸ್ಕೊಂಬಂದಲ್ಲ, ನೋಡ್ರಿ ನೀರು ಹರಿಯೋ ಶಬ್ದ, ನೀರು ಹರಿತಾವೆ.
ಚೆನ್ನಾಗೈತೆ ಪರಿಸರ, ತುಂಬ ಚೆನ್ನಾಗೈತೆ. ನಾನು ಈ ಬೆನಕನಾಳ ದೇವಸ್ಥಾನವನ್ನು ಅಲ್ಲಿ ಉತ್ತರ ಪಿನಾಕಿನಿ ಹರಿಯುವ ನೀರನ್ನು ತೋರಿಸಿದ್ದೀನಿ. ನಿಮಗೇನಾದ್ರೂ ಈ ವಿಡಿಯೋ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ಕೆಳಗಡೆಯಿಂದ ಬಂದ್ವಲ್ಲ ನೋಡ್ರಿ, ನಮ್ಮ ಮೇಷ್ಟ್ರನ್ನ ತೋರಿಸ್ತಾವ್ರೆ ನೀರು. ಇಲ್ಲಿ ಈ ನೀರು ಈ ಕಾಡಲ್ಲಿರತಕ್ಕಂಥ ಪ್ರಾಣಿಗಳಿಗೆ ನೀರು ಸಿಗ್ತವೆ ಕುಡಿಯೋಕ್ಕೆ. ಇದು ಎನಿ ಸಮಯದಲ್ಲಿ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿರ್ತವೆ. ಬೇಸಿಗೆಯಲ್ಲೂ ಕೂಡ ನೀರು ಇರ್ತವೆ ಇಲ್ಲಿ.
ಶುದ್ಧ ನೀರಿದು,
ಶುದ್ಧ ಕುಡಿಯೋ ನೀರು ತುಂಬ ಚೆನ್ನಾಗೈತೆ ನೋಡ್ರಿ.
ಯಾವುದೇ ಫಿಲ್ಟರ್ ಮಾಡೋಂಗಿಲ್ಲ,
ಯಾವುದೇ ಫಿಲ್ಟರ್ ಮಾಡೋಂಗಿಲ್ಲ, ಎಲ್ಲ
ಸ್ವಾಭಾವಿಕವಾಗಿ ಫಿಲ್ಟರ್ ಆಗಿ ಬಂದಿರೋದು, ನೇಚರ್.
ಮರದ ನೇಚರ್. ಎಷ್ಟು ಕಷ್ಟಪಡ್ತಾವ್ರು ನೋಡ್ರಿ, ನಮ್ಮ ಮೇಷ್ಟ್ರು ಹತ್ತಕ್ಕೆ ಆಗ್ತಾ ಇಲ್ಲ ಪಾಪ. ನೋಡ್ರಿ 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 ನೋಡ್ರಿ, ಅವ್ರು ಪಡೋ ಫಜೀತಿ ನೋಡ್ರಿ. ಅವರೇ ಹತ್ತಕ್ಕಾಗಿಲ್ಲ ಅಂತಂದರೆ ನಾನು ಹೆಂಗೆ ಹತ್ತೋಕ್ಕೆ ಸಾಧ್ಯ?
ನಿಧಾನ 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 ಬನ್ನಿ,
ನನ್ನ ಕಡೆ ತೋರಿಸಿ ಸ್ವಾಮಿ. ಹಂಗೆಲ್ಲ ಉಲ್ಟಾ ನೋಡಿಸ್ತಾ ಇದ್ದಾರೆ ಹಂಗೆ.
ನಿಧಾನ ಬನ್ನಿ, ನಿಧಾನ ಬನ್ನಿ.
ಉಪ್ಪುಲಗ ಹೈಸ ಬಂದ್ಬಿಟ್ನಪ್ಪ ಸ್ವಾಮಿ.
ಓಕೆ ಓಕೆ, ಬನ್ನಿ ಬನ್ನಿ, ಹೀಗೆ ಬನ್ನಿ.
ಬಂದೆ ಬಂದೆ ಬಂದೆ. ಉಪ್ಪು
ಹಾಂ, ನೀರು ಹರಿತಾ ಇದೆ, ಬಹಳ ಚೆನ್ನಾಗಿದೆ.
ನೀರು ಹರಿತಾವೆ, ಚೆನ್ನಾಗೈತೆ. ಆ ಗುಂಡು ಹಳ್ಳಗಳು ನಮ್ಮ ಮಧ್ಯೆ ನೀರು ಇರೋದು. ಇನ್ನು ಇದಕ್ಕಂತೂ ಮುಂದಕ್ಕೆ ಹೋದರೆ ಚಿರತೆಗಳು ಗ್ಯಾರಂಟಿಯಾಗಿರ್ತವೆ. ಇತ್ತೀಚೆಗೆ ಒಂದು ಚಿರತೆ ಹಿಡ್ದವ್ರಂತೆ. ನಾವು ಬರೋ ಸಮಯ ಸರಿಯಾಗಿದ್ದರೆ ಸರಿ, ಸರಿಯಾಗಿಲ್ಲದೆ ಇದ್ದರೆ ಚಿರತೆ ನಮ್ಮನ್ನೇ ಹಿಡ್ಕೋಬೋದು. ನಡಿ ಮೇಷ್ಟ್ರ ಹೋಗೋಣ, ನಮ್ಗೆ ಯಾಕೆ ಇಷ್ಟು ದೂರ. ಬೆನಕನಾಳದಲ್ಲಿ ಎಲ್ಲ ನೋಡ್ಸಿದ್ದೀವಲ್ಲ, ಬೆನಕನಾಳದಲ್ಲಿ ಬೆನಕನ ದೇವಸ್ಥಾನ, ಸಿನಿಮಾತ್ಮನ ದೇವಸ್ಥಾನ ಮತ್ತು ಉತ್ತರ ಪಿನಾಕಿನಿ ನದಿ ಹರಿಯೋದು ತೋರಿಸಿದ್ದೀನಲ್ವ, ಇಷ್ಟನ್ನು ನೋಡ್ಬೋದು. ಇಷ್ಟನ್ನು ಕೂಡ ಒಂದಿನ ಬಂದು ನೋಡ್ಕೊಂಡು ದೇವ್ರ ದರ್ಶನ ಪಡ್ಕೊಂಡು ಹೋಗ್ಬೋದು. ಬೆನಕ ಅಂತಂದರೆ ವಿನಾಯಕ, ಗಣೇಶ. ವಿಘ್ನ ಅಂದರೆ ನಾವೇನ ವಿಘ್ನನಾಶಕ ವಿನಾಯಕ.
ನಾಶಕ
ನೀವು ಎಲ್ಲೋದ್ರೂ ಈ ವಿಘ್ನ ಹೋಗೋದಿಲ್ಲ, ಇಲ್ಲಿಗೆ ಬಂದ್ರೇ ವಿಘ್ನ ನಾಶ ಆಗೋದು. ಅಂಥ ಪವಿತ್ರವಾದ
ಕ್ಷೇತ್ರ.
ಕ್ಷೇತ್ರ ಬೆನಕನಾಳ. ತುಂಬ ಪವಿತ್ರವಾದದ್ದು ಬೆನಕನಾಳ. ನೀವು ಅನ್ಕೊಂಡಿದ್ರೆ ಇರ್ಲಿಕ್ಕೆ ಅದು ಎಲ್ಲ ಕಾಡು ಪ್ರದೇಶ ಇರೋದು, ಆದರೂ ಕೂಡ ತುಂಬ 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 ಚೆನ್ನಾಗೈತೆ. ನೀವು ಬಂದು ಒಂದು ಸರಿ ಬೆನಕನಾಳನ ಭೇಟಿ ದೇವ್ರಿಗೆ ದರ್ಶನ ಪಡೆದ್ರೇ ನಿಮ್ಗೆ ಬೆನಕನಾಳ ವಿಶೇಷ ಏನು ಅನ್ನೋದು ಗೊತ್ತಾಗೋದು. ಯಾವಾದ್ರೂ ಬಂದರೆ ಸೋಮವಾರನೇ ಬರ್ರಿ, ಚೆನ್ನಾಗಿರುತ್ತೆ. ಸೋಮವಾರದ ದಿನ ತುಂಬ ಚೆನ್ನಾಗಿರ್ತೈತೆ. ಶನಿವಾರ ಕೂಡ ಭಕ್ತಾದಿಗಳು ಬರ್ತಾರೆ, ಬಟ್ ಸೋಮವಾರ ಪವಿತ್ರವಾದ ದಿನ. ನಿಮ್ಗೇನಾನ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ ಸಾಕು.
ಅದೇ ಜಯ ವಿಜಯರು ದ್ವಾರಪಾಲಕರು,
ಇದು ದ್ವಾರಪಾಲಕರು ಹಳೆ ದೇವಸ್ಥಾನ ಇಲ್ಲಿ ಐತೆ ಅನ್ನೋದಕ್ಕೂ ಇದೇ ಸಾಕ್ಷಿ. ಇದೊಂದು ಪುರಾವೆ ಸಿಕ್ತು ನಮಗೆ. ಹಳೆ ದೇವಸ್ಥಾನ ಹೆಂಗಪ್ಪ ನಾನು ಗುರ್ತಿಸೋದು ಅಂತ ಅನ್ಕಂಡೆ. ಇಲ್ಲಿ ಇದನ್ನು ಕಿತ್ತಾಕ್ಬಿಟ್ಟು ಹೊಸ ದೇವಸ್ಥಾನ ಕಟ್ಟೋದಕ್ಕೇನೋ ತೆರವುಗೊಳಿಸಿದ್ದಾರೆ ಇದನ್ನು. ಇದು
ದೇವಸ್ಥಾನದ ದ್ವಾರಪಾಲಕರಾದ ಜಯ ವಿಜಯರು.
ದ್ವಾರಪಾಲಕರು ಕಾಣಿಸ್ತಾ ಇರೋದ್ರಿಂದ ಇದು ಹಳೆಯ ಕಾಲದ ದೇವಸ್ಥಾನ ಅದೊಂದು ಅನ್ನೋದಕ್ಕೆ ಇದೊಂದು ಪುರಾವೆ. ನೀವು ಬೆನಕನಾಳಕ್ಕೆ ಹೋಗ್ತಾ, ಎದ್ಲಲ್ಲಿಂದ ಬೆನಕನಾಳಕ್ಕೆ ಬರ್ತಾ, ಬೆನಕನಾಳದ ಮುಂಚೆನೆ ಸ್ವಲ್ಪ ಮುಂದೆ ಗೋಶಾಲೆ ಒಂದೈತೆ, ಗೋವುಗಳೆಲ್ಲ ಐತೆ. ಪ್ರೈವೇಟ್ನವ್ರು ನಡೆಸ್ತಾವ್ರೆ ಗೋಶಾಲೆಯನ್ನು. ತುಂಬ ಚೆನ್ನಾಗೈತೆ ಗೋಶಾಲೆ. ಈ ಗೋವು ಮೇಲೆ ನಿಮ್ಗೇನಾನ ಅಭಿಮಾನ ಅನ್ನೋದಿದ್ದರೆ ಗೋವುಗೆ ಏನಾನ ದಾನ ಮಾಡಬೇಕು. ದಾನ ಮಾಡಬೇಕು ಅಂತಂದರೆ ಇಲ್ಲಿಗೆ ಬಂದರೆ ಅಯ್ಯಯ್ಯೋ ಇಲ್ಲಿ ಗೋಶಾಲೆ ಐತೆ ಅಂತ ನೀವು ಅನ್ಕೊಂತೀರ. ಬರೋವಾಗನೇ ಎಲ್ಲಿಂದ ಬರ್ತೀರೋ ಅಲ್ಲಿಂದನೇ ನೀವು ಇವಕ್ಕೇನನ್ನ ತಂದು ಹಾಕಿದ್ರೆ ತುಂಬ ಒಳ್ಳೆಯದು. ಇಲ್ಲಿ ನಾನು ಈ ಗೋಶಾಲೆಯಲ್ಲಿ
ಮಾಡ್ತಾ ಇದ್ದೀರಿ?
ಗೋವುಗಳ
ಮಾಡ್ತಾ ಇದೀವಿ ಕಾರ್ಯಕ್ರಮ.
ಜೊತೆ ಇಲ್ಲೊಂದು ಕುದುರೆ ಕೂಡ ಇದೆ. ಕುದುರೆನೂ ಕೂಡ ನಾನು ನಿಮ್ಗೆ ತೋರಿಸ್ತೇನೆ. ಕುದುರೆ ಚೆನ್ನಾಗೈತೆ, ನಡಿಯಮ್ಮ. ಇಲ್ಲಿ ನೋಡ್ರಿ, ಕುದುರೆನೂ ಸಾಕ್ತಾವ್ರೆ ಗೋಶಾಲೆ ಮಧ್ಯೆ. ಚೆನ್ನಾಗೈತೆ ಗೋಶಾಲೆ. ಸರ್, ಯಾರು ಸರ್ ಇದು ಗೋಶಾಲೆ ನಡೆಸ್ತಾ ಇರೋದು? ಫಲ ಆಗಿದೆ, ಚೆನ್ನಾಗಿದೆ ಹಸು. ಇಂಥ ಗೋವುಗಳಿಗೆ ನಾವು ಆಹಾರ ಕೊಟ್ಟರೆ ನಮ್ಮ ಜೀವನ ಧನ್ಯವಾಗುತ್ತೆ. ಧನ್ಯ ಅಂತಂದರೆ ಹಂಗಿಂಗೆ ಧನ್ಯ ಅಲ್ಲ, ತುಂಬ ಧನ್ಯ ಆಗುತ್ತೆ. ನೀವು ಬೆನಕನಮಡುಗುವಿಂದ ಈ ಗೋಶಾಲೆಯನ್ನು ಕೂಡ ವೀಕ್ಷಣೆ ಮಾಡ್ಬೋದು. ತುಂಬ ಚೆನ್ನಾಗೈತೆ, ಕುದುರೆ ಐತೆ, ಗೋಶಾಲೆ ಚೆನ್ನಾಗೈತೆ. ಬನ್ನಿ ಗೋಶಾಲೆಯನ್ನು ಕೂಡ ನೋಡಿ. ಈ ಹಸುಗಳನ್ನೆಲ್ಲ ಕೂಡ ಸಾಕ್ತಾ ಇರೋದು, ಬೆಳೆಸ್ತಾ ಇರೋದು, ಮತ್ತು ಇದು ಮಾಡ್ತಾ ಇರೋದು, ಇದನ್ನು ಪೋಷಣೆ ಮಾಡ್ತಾ ಇರೋದೆಲ್ಲ ನಮ್ಮ ಇಸ್ಕಾನ್ ದೇವಸ್ಥಾನದವರು, ಬೆಂಗಳೂರು ಇಸ್ಕಾನ್ನವರು. ಈ ಗೋಶಾಲೆಗೆ ಅಂತೇಳಿ ಸರ್ಕಾರ ತೂಬಗಿರಿ ಹೋಬಳಿ ಕಲ್ಕೋಟೆ ಹತ್ರ ಒಂದು 10 ಎಕರೆ ಜಮೀನನ್ನು ಮಂಜೂರು ಮಾಡಿದೆ ಅಂತೆ. ಬಟ್ ಬೆಟ್ಟದಲ್ಲಿ ಮಂಜೂರು ಮಾಡಿರೋದ್ರಿಂದ ಅದು ಯೋಗ್ಯವಾಗಿಲ್ಲ ಅಂತ ಹೇಳ್ಬಿಟ್ಟು ಗುರುತಿಸಿ ಮತ್ತು ಪರ್ಯಾಯವಾಗಿ ನಮ್ಗೆ ಬೇರೆ ಕಡೆ ಎಲ್ಲನ ಗೋಶಾಲೆಗೆ ಜಾಗವನ್ನು ಮಂಜೂರು ಮಾಡಿಕೊಡ್ಬೇಕು ಅಂಥೇಳಿ ಇಸ್ಕಾನ್ನವರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಈ ಗೋಶಾಲೆ ತುಂಬ ಚೆನ್ನಾಗೈತೆ. ನೀವೇನು ಬೆನಕನಾಳ ಬೆನಕಪ್ಪನ ದರ್ಶನ ಪಡ್ಕೊಂಡು ಬರೋವಾಗಲಿ ಹೋಗೋವಾಗಲಿ ಈ ಗೋಶಾಲೆಯನ್ನು ವೀಕ್ಷಣೆ ಮಾಡ್ಬೋದು. ನಿಮ್ಮ ಕೈಯಿಂದ ಆಗುವ ಯಾವುದಾದ್ರೂ ಕೂಡ ಈ ಗೋವುಗಳಿಗೆ ಆಹಾರವನ್ನಾಗಿ ತಿನ್ನಿಸಿದ್ರೆ ತುಂಬ ಒಳ್ಳೆಯದು. ಅಂಥ ಒಳ್ಳೆ ಮನಸ್ಸಿರ್ತಕ್ಕಂಥ ಭಕ್ತಾದಿಗಳು ಗೋವುಗಳಿಗೆ ಏನನ್ನ ದಾನ ಮಾಡಿರಿ. ಬೆನಕನಾಳ ಮತ್ತು ಎದ್ಲಲ್ಲಿ ಮಧ್ಯೆ ಬರುತ್ತೆ ವೇಣುಗೋಪಾಲ ಕೃಷ್ಣ ದೇವಸ್ಥಾನ ಅಂತ. ವೇಣುಗೋಪಾಲ ಕೃಷ್ಣ ದೇವಸ್ಥಾನ ಎದ್ಲಲ್ಲಿ ತೂಬಗೆರೆ ಪೋಸ್ಟ್ ಅಂತ ಅಡ್ರೆಸ್ ಇದೆ. ಅದು ದರ್ಶನ ಈ ಬೆನಕನಾಳನ್ನು ಮುಗಿಸ್ಕೊಂಡು ಬರುವಾಗ ಒಳಗಡೆ ತುಂಬ ಚೆನ್ನಾಗೈತೆ ದೇವರು. ಇವಾಗ ಬಾಗಿಲು ಹಾಕಿದ್ದಾರೆ. ನಾನು ಅಲ್ಲಿಗೆ ಬಾಗಿಲು ಹಾಕಿದರೂ ಕೂಡ ನಿಮ್ಗೆ ನೋಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ದೇವ್ರಿಗೆ ಒಳ್ಳೆ ಅಲಂಕಾರ ಮಾಡಿದ್ದಾರೆ, ಚೆನ್ನಾಗೈತೆ ದೇವಸ್ಥಾನ. ದೇವರು ದರ್ಶನವನ್ನು ಪಡಿಬೋದು. ದೇವರ ದರ್ಶನ ಪಡೆದು ಇಲ್ಲಿ 2003ರಲ್ಲಿ ಈ ದೇವಸ್ಥಾನ ಉದ್ಘಾಟನೆ ಆಗಿದ್ದು, ಶಿವಕುಮಾರ ಸ್ವಾಮಿಗಳು, ತುಮಕೂರು ಶಿವಕುಮಾರ ಸ್ವಾಮಿಗಳು ಇದನ್ನು ಉದ್ಘಾಟನೆ ಮಾಡಿದ್ದು. ದೇವಸ್ಥಾನ ತುಂಬ ಚೆನ್ನಾಗಿದೆ. ಬೆನಕನಾಳ ಗಣೇಶನ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹಿಂಗೆ ಬಂದು ವೇಣುಗೋಪಾಲ ಕೃಷ್ಣ ದೇವಸ್ಥಾನನ ಕೂಡ ನೀವು ದರ್ಶನ ಪಡಿಬೋದು. ವಾತಾವರಣ ಚೆನ್ನಾಗೈತೆ ನೋಡ್ರಿ. ಭಕ್ತಾದಿಗಳು ಕುತ್ಕೊಳಕ್ಕೆಲ್ಲ ಆಸನಗಳು ಮಾಡಿದ್ದಾರೆ, ತುಂಬ ಚೆನ್ನಾಗೈತೆ. ಎಲ್ಲ ಕಾಡು ಪ್ರದೇಶ ಮತ್ತು ರೈತರು ವ್ಯವಸಾಯ ಮಾಡುವ ಜಾಗಗಳಿವೆಲ್ಲ. ತುಂಬ ಚೆನ್ನಾಗೈತೆ ದೇವರು. ದೇವಸ್ಥಾನ ಚೆನ್ನಾಗಿ ಅಚ್ಚುಕಟ್ಟಾಗಿ ನೋಡೋಕೆ ಸುಂದರವಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗೈತೆ. ನಾನು ಒಂದೇ ನಿಮಿಷದಲ್ಲಿ ಈ ದೇವಸ್ಥಾನದ ಬಗ್ಗೆ ಮುಗಿಸ್ತಾ ಇದ್ದೀನಿ. ಇವತ್ತು ಬೆನಕನಾಳ ಮತ್ತು ಗೋಶಾಲೆ ಮತ್ತು ವೇಣುಗೋಪಾಲ ಕೃಷ್ಣ ದೇವಸ್ಥಾನವನ್ನು ನೋಡಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.